ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರಯೇ. ಮಹಾಭಾರತಕ್ಕೆ ಇನ್ನೊಂದು ಹೆಸರು ಜಯ ಅಂತ. ಜಯ ಅಂದರೆ ಹದಿನೆಂಟು. ಸಂಸ್ಕೃತದಲ್ಲಿ ಕಟಪಯಾದಿಕ್ರಮ ಅಂತ. ಸಂಖ್ಯೆಗಳನ್ನು ಹೇಳಬೇಕಾದ್ರೆ ಅವರು ಎರಡು ಸಾವಿರದ ಇಪ್ಪತ್ತೆರಡು ಈ ರೀತಿ ಹೇಳೋದಿಲ್ಲ, ಜಯ ಈ ತರಹ. ಜ ಅಂತ ಹೇಳಿದ್ರೆ ಎಂಟು, ಯ ಅಂತ ಹೇಳಿದ್ರೆ ಒಂದು. ಅಂಕಾನಾಂ ವಾಮತೋ ಗತಿ ಅಂತ ಉಲ್ಟಾ ಬರಬೇಕು. ಜಯ ಅಂದರೆ ಎಂಬತ್ತೊಂದು ಅಂತ ಆಗ್ತದೆ, ಉಲ್ಟಾ ಬಂದರೆ ಹದಿನೆಂಟು ಅಂತ. ಹದಿನೆಂಟರಿಂದ ತುಂಬಿದೆ, ಅದರಿಂದಾಗಿ ಮಹಾಭಾರತಕ್ಕೆ ಇನ್ನೊಂದು ಹೆಸರು ಜಯ ಅಂತ. ಈ ಮಹಾಭಾರತದಲ್ಲಿ ಎರಡು ಪ್ರಧಾನ ಅಂತ, ಒಂದು ವಿಷ್ಣುಸಹಸ್ರನಾಮ. ಮಹಾಭಾರತ ಒಟ್ಟಾರೆ ಮೂರು ಅರ್ಥದಲ್ಲಿ ತೆರೆದುಕೊಳ್ಳುತ್ತೆ ಅಂತ ಸ್ವಯಂ ವೇದವ್ಯಾಸರು ಹೇಳಿದ್ದಾರೆ. ಆ ಶ್ಲೋಕ ಹೀಗಿದೆ. ಮಹಾಭಾರತದ ಆರಂಭದಲ್ಲೇ ಒಂದು ಮಾತು ಬರುತ್ತೆ, ತಥಾ ಪರೇ ಉಪರಿಚರಾದ್ಯನ್ಯೇ ಭಾರತಂ ಪರಿಚಕ್ಷತೆ. ಇದರ ಮೇಲುನೋಟದ ಅರ್ಥ ಹೀಗಿದೆ. ಪುರಾಣಗಳು ಮತ್ತು ಮಹಾಭಾರತ ಮೊದಲಾದವುಗಳು ಹಲವಾರು ಅರ್ಥ ಹಲವಾರು ಭಾಷೆಗಳಲ್ಲಿ ಇರುತ್ತೆ, ಗೂಢಾರ್ಥಗಳೇ ಜಾಸ್ತಿ ಇರುತ್ತೆ. ಇದನ್ನು ಬೇರೆಯವರು ಹೇಗೆ ಅರ್ಥ ಮಾಡಿಕೊಂಡ್ರು ಅಂತ ಹೇಳ್ತೇನೆ. ನಿಜವಾದ ಅರ್ಥ ಏನು ಅಂತ ಆಮೇಲೆ ನೋಡೋಣ. ಅರ್ಥ ಮಾಡಿಕೊಂಡದ್ದು ಹೀಗೆ. ಕೆಲವರು ಮನ್ವಾದಿ ಬ್ರುವತೆ, ಮನುವಿನ ಕಥೆಯಿಂದ ಆರಂಭ ಆಗತ್ತೆ ಮಹಾಭಾರತ ಅಂತ ಹೇಳ್ತಾರೆ. ಆಸ್ತಿಕಾದಿ ತಥಾಪರೇ, ಆಸ್ತಿಕ ಅನ್ನುವ ಋಷಿಯ ಕಥೆಯಿಂದ ಆರಂಭ ಆಗತ್ತೆ ಮಹಾಭಾರತ ಅಂತ ಕೆಲವರು ಹೇಳ್ತಾರೆ. ತಥಾ ಉಪರಿಚರಾದ್ಯನ್ಯೇ, ಉಪರಿಚರ ವಸುವಿನ ಕಥೆಯಿಂದ ಶುರು ಆಗತ್ತೆ ಅಂತ ಕೆಲವರು ಹೇಳ್ತಾರೆ. ಇದು ಮಹಾಭಾರತದ ಈ ಶ್ಲೋಕವನ್ನು ಬೇರೆಯವರು ಅರ್ಥ ಮಾಡಿಕೊಂಡ ಬಗೆ. ಬೇರೆಯವರು ಅಂದರೆ ನಾನು ಹೇಳೋದು ವಿಶೇಷತಃ ಪಾಶ್ಚಾತ್ಯರು. ಇದು ಹಾಸ್ಯಾಸ್ಪದ ಅಲ್ವಾ? ನಾನು ಒಂದು ಪುಸ್ತಕ ಬರೀತೇನೆ, ಆ ಪುಸ್ತಕದಲ್ಲಿ ಹದಿನೆಂಟನೇ ಪೇಜಿನಿಂದ ಪುಸ್ತಕ ಶುರು ಆಗತ್ತೆ ಅಂತ ಎ ಹೇಳ್ತಾರೆ, ಇಪ್ಪತ್ತನೇ ಪುಟದಿಂದ ಪುಸ್ತಕ ಶುರು ಆಗತ್ತೆ ಅಂತ ಬಿ ಹೇಳ್ತಾನೆ, ಇಲ್ಲ ಇಲ್ಲ ಐವತ್ತನೇ ಪುಟದಿಂದ ಶುರು ಆಗತ್ತೆ ಅಂತ ಹೇಳಿ ಸಿ ಹೇಳ್ತಾನೆ. ಅಂದರೆ ಅದು ಅತ್ಯಂತ ಅಸಂಗತ. ತಲೆ ಸಮ ಇದ್ದವರು ಯಾರೂ ಕೂಡ ಈ ರೀತಿ ಶ್ಲೋಕಗಳನ್ನು ಬರೆಯುವುದಿಲ್ಲ. ಹಾಗಾದರೆ ಸರಿಯಾದ ಅರ್ಥ ಯಾವುದು?
ಅದಕ್ಕೆ ಹೇಳಿದ್ರು ಮನು ಅಂತಂದರೆ ಮನನಶೀಲ ಅಂತರ್ಥ. ಮನುತೆ ಅಥವಾ ಮನು ಅನ್ನೋದಕ್ಕೆ ಜ್ಞಾನಿ ಅಂತಲೇ ಅರ್ಥ. ಮನು ಅವಬೋಧನೆ ಅಂತ ಧಾತು. ಆ ಜ್ಞಾನಿ ಏನಿದ್ದಾನೆ ಅವನು ಮನು. ಆ ಜ್ಞಾನಿಯ ಸಂತತಿ ಅನ್ನುವ ಅರ್ಥದಲ್ಲಿ ಮಾನವರು ಅಂತ ಬಂದಿರೋದು. ಆ ಜ್ಞಾನಿಯ ಮಕ್ಕಳು ಅನ್ನುವ ಅರ್ಥದಲ್ಲಿ ಮನುಜ ಅಂತ ಇರೋದು. ಮಾನವ, ಮನುಜ, ಮನುಷ್ಯ ಇವೆಲ್ಲ ಇದೇ ಶಬ್ದದ ಬೇರೆ ಬೇರೆ ಆಯಾಮಗಳು. ಹೀಗಾಗಿ ಮನು ಆದಿ ಕೇಚಿದ್ ಬ್ರುವತೆ. ಕೆಲವರು ಹೇಳ್ತಾರೆ ಮಹಾಭಾರತ ಮನಃಶಾಸ್ತ್ರವನ್ನು ಹೇಳಲಿಕ್ಕೆ ಹೊರಟಿದೆ ಅಂತ. ಇಡೀ ಮಹಾಭಾರತ ಮನಸ್ಸಿನ ಆಯಾಮಗಳನ್ನೆಲ್ಲ ಹೇಳುವಂಥದ್ದು. ಮನಃಶಾಸ್ತ್ರದ ಬಗ್ಗೆ ಮಹಾಭಾರತದಲ್ಲಿ ಬಂದಷ್ಟು ಪ್ರಾಯ ಬೇರೆ ಯಾವ ಗ್ರಂಥದಲ್ಲಿ ಬಂದಿಲ್ಲ. ಬಾಡಿ ಲ್ಯಾಂಗ್ವೇಜು, ಆ ಬಾಡಿ ಲ್ಯಾಂಗ್ವೇಜಿನ ಹಿಂದೆ ಇರುವ ಅರ್ಥ, ಆ ಒಳಗಿನ ಮನಸ್ಸಿನಿಂದ ಬರುವ ಮುಖದ ಮೇಲಿನ ಸೌಂದರ್ಯ, ಆ ಸೌಂದರ್ಯದ ಲಕ್ಷಣಗಳು. ಏಕೆಂದರೆ ನಮ್ಮ ಎಸ್ಥೆಟಿಕ್ಸ್ ಏನಿದೆ, ಈಸ್ಥೆಟಿಕ್ಸು ಎಸ್ಥೆಟಿಕ್ಸು ಏನು ಬೇಕಾದ್ರೆ ಇಟ್ಕೊಳ್ಳಿ, ಸೌಂದರ್ಯ ಶಾಸ್ತ್ರ. ನಮ್ಮ ಪಾಲಿನ ಸೌಂದರ್ಯ ಅಂತಂದರೆ ನಮಗೆ ಅದರ ಕಲ್ಪನೆಯೇ ಬೇರೆ. ಬ್ಯೂಟಿ ಕಾನ್ಷಿಯಸ್ಸು ಕೇವಲ ದೇಹಕ್ಕೆ ಮಾತ್ರ ಸೀಮಿತವಾಗಿದ್ದು ನಾವು ದೇಹದ ಜೊತೆಗೆ ಮನಸ್ಸಿನ ಪ್ಯಾರಾಮೀಟರ್ ಆಗೋದಿಲ್ಲ. ಆದರೆ ಅಲ್ಲಿ ಇರೋದು ರೂಪ ಮತ್ತು ಲಕ್ಷಣ. ದೇವತೆಗಳ ರೂಪ ಮತ್ತು ಲಕ್ಷಣದಿಂದ ಅವರ ಗುಣವನ್ನು ತೀರ್ಮಾನ ಮಾಡಬಹುದು ಅಂತ ಅಷ್ಟು ಆಳವಾಗಿ ಇದೆ ಸೌಂದರ್ಯ ಶಾಸ್ತ್ರ ಅನ್ನೋದು. ಮನಸ್ಸಿನಿಂದ ಆ ಸೌಂದರ್ಯವನ್ನು ಗುರುತಿಸುವ ಬಗೆ. ಹೀಗಾಗಿ ಬಹಳ ಮನನಶೀಲವಾದ ಮೌಲ್ಯಗಳು, ಅದನ್ನು ಕುರಿತಾದ ಶಾಸ್ತ್ರ ಏನಿದೆ ಅದನ್ನು ಮಾನ ಮನ್ವಾದಿ ಅಂತ ಹೇಳ್ತಾರೆ. ಹೀಗಾಗಿ ಮಹಾಭಾರತ ಕೆಲವರು ಅಧ್ಯಯನ ಮಾಡಿದ್ರು ಮಹಾಭಾರತ ಸೌಂದರ್ಯ ಶಾಸ್ತ್ರದ ಎತ್ತರವನ್ನು ಹೇಳ್ತಾ ಇದೆ, ನಂಬರ್ ಒನ್. ಎರಡನೆಯದ್ದು, ಆ ಸೌಂದರ್ಯದಿಂದ ನಾವು ತಿಳಿದುಕೊಳ್ಳಬಹುದಾದ ಮಾನಸಿಕ ಎತ್ತರ ಮೊದಲಾದವುಗಳನ್ನು ಹೇಳ್ತಾ ಇದೆ. ಮನ್ವಾದಿ ಕೇಚಿದ್ ಬ್ರುವತೆ, ಮೌಲ್ಯಗಳು. ಇನ್ನು ಆಸ್ತಿಕಾದಿ ತಥಾಪರೇ, ಸರಿ, ಚೆನ್ನಾಗಿ ಬಾಳಿದವರು ಯಾರು? ವೇದ ಅನ್ನೋದು ಥಿಯರಿ. ವೇದದಲ್ಲಿದ್ದಂತೆ ಬಾಳಿ ಬದುಕಿದವರು ಯಾರು? ಬದುಕಿದವರಿಗೆ ಬಂದ ಸಮಸ್ಯೆಗಳೇನು? ಯಾವಾಗ ಒಬ್ಬ ಒಳ್ಳೆಯವನಲ್ಲೂ ದೌರ್ಬಲ್ಯ ಉಂಟಾಗತ್ತೆ? ಒಳ್ಳೆಯವನೊಬ್ಬ ಪ್ರಬಲ ಯಾವಾಗ ಆಗ್ತಾನೆ? ಕೆಟ್ಟವನಲ್ಲಿ ಬರುವ ಒಳ್ಳೆಯ ಬುದ್ಧಿ ಎಷ್ಟು ಕಾಲದ್ದು? ಇತ್ಯಾದಿಗಳನ್ನೆಲ್ಲ ನಮಗೆ ಕಟ್ಟಿಕೊಡುವಂಥದ್ದು ಪಾಂಡವರ ಜೀವನ ಚರಿತ್ರೆ. ಒಳ್ಳೆಯವರು ಎಲ್ಲಿ ದೌರ್ಬಲ್ಯಕ್ಕೀಡಾಗ್ತಾರೆ, ಆ ದೌರ್ಬಲ್ಯವನ್ನು ಎಷ್ಟು ಬೇಗ ಮೀರ್ತಾರೆ, ಅವರ ಆನಂದದ ರೀತಿ ಯಾವುದು, ಅವರು ಕೆಲಸ ಮಾಡಬೇಕಾದರೆ ಅವರ ಮನಸ್ಥಿತಿ ಯಾವುದಿರುತ್ತೆ, ಅವರ ನಿರ್ಧಾರಗಳ ಹಿಂದೆ ಏನು ಕೆಲಸ ಮಾಡ್ತಾ ಇರುತ್ತೆ. ನಾವು ಮಹಾಭಾರತವನ್ನು ಪ್ರತಿಯೊಂದು ಶ್ಲೋಕ ಓದದೇ ಇರೋದ್ರಿಂದಾಗಿ ನಮಗೆ ಬಹಳ ಮಾಹಿತಿ ಗೊತ್ತಿಲ್ಲ. ನಮಗೇನಾಗಿದೆ ಅಂದರೆ ಮಹಾಭಾರತ ಅಂದರೆ ಯುದ್ಧದ ಕಥೆ, ರಾಮಾಯಣ ಅಂದರೆ ಎಲ್ಲ ಮಕ್ಕಳಿಗೂ ಗೊತ್ತು, ಚಿಕ್ಕ ಮಕ್ಕಳಿಗೂ ಗೊತ್ತು. ರಾವಣ ಸೀತೆಯನ್ನು ಎತ್ಕೊಂಡು ಹೋದ, ಅದಕ್ಕೆ ರಾಮ ಬಂದು ಸೀ ರಾವಣನನ್ನು ಕೊಂದು ಸೀತೆಯನ್ನು ಎತ್ಕೊಂಡು ಬಂದ ಅಂತ. ಆದರೆ ರಾಮಾಯಣ ಮಹಾಭಾರತಗಳಲ್ಲಿ ಅವರವರ ನಿರ್ಧಾರ ಯಾಕೆ ಆಗಿದೆ? ಉದಾಹರಣೆಗೆ ಧರ್ಮರಾಜ ಅವನ ಉದ್ಯೋಗ ಪರ್ವದಲ್ಲಿ ಅವನ ಮಾತು, ವನಪರ್ವದಲ್ಲಿ ಹಣ ಯಾಕೆ ಬೇಕು ಅಂತ ಅನ್ನೋದ್ರ ಬಗ್ಗೆ ಮಾತನಾಡ್ತಾನೆ. ಒಬ್ಬ ಋಷಿಯೊಟ್ಟಿಗೆ ಒಂದು ಡಿಬೇಟ್ ಇದೆ. ಆ ತರಹದ ಬಹಳ ಸಂಗತಿಗಳಿದೆ ಅಲ್ಲಿ, ಸಾವಿರಾರು ಸಂಗತಿ ಇದೆ, ಲಕ್ಷ ಶ್ಲೋಕ ಇದೆ ಮಹಾಭಾರತ. ಲಕ್ಷ ಶ್ಲೋಕಗಳಲ್ಲಿ ಯುದ್ಧದ ಸಂಖ್ಯೆ ಬಹಳ ಕಡಿಮೆ. ಅದಕ್ಕೆ ಹಿನ್ನೆಲೆಯಾಗಿ, ಆ ದೈಹಿಕ ಬಲಕ್ಕೆ ಹಿನ್ನೆಲೆಯಾಗಿ ಯಾವ ಮನೋಬಲ ಇತ್ತು ಅನ್ನೋದನ್ನು ಹೇಳೋದೇ ಜಾಸ್ತಿ. ಅದರಿಂದಾಗಿ ಒಳ್ಳೆಯವರ ಜೀವನ ಹೇಗೆ, ಪ್ರಜ್ಞಾವಂತನಿದ್ದು ಭಾವುಕನಿ ಭಾವುಕನಾಗಿರುವವ. ಇವತ್ತು ಇಮೋಷನ್ ಇದ್ದಲ್ಲಿ ಇಂಟೆಲಿಜೆನ್ಸ್ ಇರೋದಿಲ್ಲ, ಇಂಟೆಲಿಜೆನ್ಸ್ ಇದ್ದಲ್ಲಿ ಇಮೋಷನ್ ಇರೋದಿಲ್ಲ. ಎರಡರ ಸಮತೋಲನ ಇದ್ದರೆ ಹೇಗಿರ್ತಾರೆ ಅವರು ಜೀವನದಲ್ಲಿ, ಅವರ ಪ್ರತಿಯೊಂದು ನಿರ್ಧಾರದ ಹಿಂದೆ ಯಾವ ಮನೋಭಾವ ಕೆಲಸ ಮಾಡ್ತಾ ಇರುತ್ತೆ, ಇವುಗಳನ್ನೆಲ್ಲ ಅರ್ಥ ಮಾಡಿಕೊಳ್ಳಿಕ್ಕೆ ನಮಗೆ ಇರೋವಂಥದ್ದು ಪಾಂಡವರ ಜೀವನ ಚರಿತ್ರೆ. ತನ್ಮೂಲಕ ಸಮಗ್ರ ಮಹಾಭಾರತದಲ್ಲಿ ಬರುವ ವ್ಯಕ್ತಿಗಳ ಚಿಂತನೆ. ಹೀಗಾಗಿ ಮಹಾಭಾರತದಿಂದ ನಾವೇನು ಕಲಿತುಕೊಂಡೆವು ಅಂದರೆ ಬದುಕುವಿನ ಮೌಲ್ಯಗಳು, ಒಂದೇ ಥರದ ಬದುಕು ಇರೋದಿಲ್ಲ. ಹೀಗಾಗಿ ಅದನ್ನು ಕಲಿತುಕೊಂಡೆವು. ಆಸ್ತಿಕಾದಿ ತಥಾಪರೆ. ಅವರು ಹೇಳ್ತಾರೆ ಮಹಾಭಾರತದಲ್ಲಿ ಬಾಳಿನ ಬಗೆಗೆ ಇದೆ ಅಂತ ಕೆಲವರು ಅಂತಾರೆ. ತಥೋಪರಿ ಚರಾದ್ಯನ್ಯೇ ಇನ್ನು ಕೆಲವರು ಹೇಳ್ತಾರೆ ಮಹಾಭಾರತದಲ್ಲಿ ದೇವರ ಬಗೆಗೆ ಇದೆ ಅಂತ. ಯಾಕೆಂದರೆ ಸೃಷ್ಟಿಯಲ್ಲಿ ಸತ್ವರಜಸ್ತಮೋ ಗುಣಗಳ ರೇಷಿಯೋ ಈ ಪ್ರತಿಯೊಂದು ಪದಾರ್ಥದಲ್ಲಿ ಹೇಗಿದೆ, ಪ್ರಾಣಿಗಳಲ್ಲಿ ಹೇಗಿದೆ, ಮನುಷ್ಯರಲ್ಲಿ ಹೇಗಿದೆ, ಮನುಷ್ಯರ ಆಕಾರ ಯಾವ್ಯಾವ ತರಹ ಇರುತ್ತೆ, ಅದಕ್ಕನುಗುಣವಾದ ಲಕ್ಷಣ ಏನು, ಅದರ ಹಿಂದೆ ಇರುವ ಮನುಷ್ಯರ ಮನೋಭಾವಗಳೇನು, ಹೀಗೆ ಬಹಳ ಆಳವಾಗಿ ಹೋಗಿ ದೇವರ ಅಂತರ್ಯಾಮಿತ್ವ ಅಂದ್ರೇನು, ಸರ್ವಕರ್ತೃತ್ವ ಅಂತಂದ್ರೇನು, ಚೇಷ್ಟಕತ್ವ ಅಂದರೆ ಏನು, ಅಧ್ಯಾತ್ಮ ಅಂದರೆ ಅಧ್ಯಾತ್ಮ ಅಂದರೆ ಒಳಗಡೆ ಇದ್ದು ಕೆಲಸ ಮಾಡೋದು, ಪ್ರಚೋದನೆ ಹೇಗೆ, ಹೊರಗಡೆಯ ಸಂಗತಿಗಳು ಸಮಸ್ಯೆಗಳೇನು, ಇವುಗಳನ್ನೆಲ್ಲ ಹೇಳತಕ್ಕಂಥದ್ದು ಉಪರಿಚರ. ಮಹಾಭಾರತ ಏನು ಹೇಳುತ್ತೆ ಅಂದರೆ ದೇವರ ಕ್ರಿಯೆಯ ಆಳದ ಬಗ್ಗೆ ಹೇಳುತ್ತೆ ಅಂತ. ಹೀಗೆ ಒಬ್ಬೊಬ್ಬರು ಒಂದೊಂದು ಕಾಣ್ತಾರೆ, ಎಲ್ಲವೂ ಹೌದು ಅಂದರು. ಇದು ಮಹಾಭಾರತದ ಈ ಶ್ಲೋಕದ ಅರ್ಥ. ಹೌದು, ಮಹಾಭಾರತಕ್ಕೆ ಇಷ್ಟೇನ ವ್ಯೂ ಇರೋದು ಅಂದರೆ ಇಲ್ಲ ಅಂತಾರೆ. ನಿರೂಪಣೆ ಮಾಡ್ತಾರೆ, ತ್ರಯೋರ್ಥಾಹ ಸರ್ವವೇದೇಶು ದಶಾರ್ಥಾಹ ಸರ್ವಭಾರತೇ ವಿಷ್ಣು ಸಹಸ್ರನಾಮಾಪಿ ನಿರಂತರ ಶತಾರ್ಥಕಂ ಅಂತ. ಮಹಾಭಾರತದ ವೇದದ ಪ್ರತಿಯೊಂದು ಮಂತ್ರಗಳಿಗೂ ಮೂರು ಅರ್ಥ ಇದೆ. ಅಧ್ಯಾತ್ಮ, ಅಧಿದೈವ, ಅಧಿಭೌತ ಅಂತ ಮೂರು ಅರ್ಥಗಳು. ಇನ್ನು ಮಹಾಭಾರತದ ಪ್ರತಿಯೊಂದು ಶ್ಲೋಕಗಳಿಗೆ ಹತ್ತು ಹತ್ತು ಅರ್ಥಗಳು ಇವೆ. ವಿಷ್ಣು ಸಹಸ್ರನಾಮಾಪಿ ನಿರಂತರ ಶತಾರ್ಥಕಂ ಅಂತ. ವಿಷ್ಣುಸಹಸ್ರನಾಮ ಪ್ರತಿಯೊಂದು ನಾಮವೂ ಕೂಡ ನೂರು ನೂರು ಅರ್ಥಗಳನ್ನು ಒಳಗೊಂಡಿದೆ ಅಂತ. ಕೇಳಲಿಕ್ಕೆ ಆಶ್ಚರ್ಯ ಅಂತ ಅನ್ಸತ್ತೆ, ಅದನ್ನು ನಾವು ಅನುಭವಿಸಿ ನೋಡಬಹುದು. ನಮಗೆ ಭಾಷೆಯ ಆ ಆಳ ಇರಬೇಕಷ್ಟೆ. ಆ ದಿಸೆಯಲ್ಲಿ ಬಹಳ ವ್ಯಾಖ್ಯಾನಗಳು ಬಂದಿವೆ. ಹೇಗೆ ವಿಷ್ಣು ಸಹಸ್ರನಾಮಕ್ಕೆ ನೂರು ಅರ್ಥಗಳು, ಯಾವ ರೀತಿ ಒಂದೊಂದು ಅರ್ಥವೂ ಜಗತ್ತಿನ ಯಾವ ಯಾವ ಪದಾರ್ಥ ಸ್ವರೂಪವನ್ನು ತೀರ್ಮಾನ ಮಾಡುತ್ತೆ ಅನ್ನೋ ವ್ಯಾಖ್ಯಾನಗಳು ಬಹಳ ಈಗಾಗಲೇ ಬಂದಿವೆ. ಪ್ರಧಾನವಾದ ವ್ಯಾಖ್ಯಾನ ಒಂದು ಇದೆ. ಅದರಿಂದಾಗಿ ವಿಷ್ಣುಸಹಸ್ರನಾಮ ಅನ್ನೋದು ಪ್ರತಿಯೊಂದು ನಾಮವೂ ಕೂಡ ನೂರು ನೂರು ಅರ್ಥವನ್ನು ಕೊಡುತ್ತೆ. ಮಹಾಭಾರತ ನಮ್ಮ ಪ್ರಜ್ಞೆ ಇವತ್ತು ಮೂರರಿಂದ ನಾಲ್ಕು ಅರ್ಥಗಳನ್ನು ಮಾತ್ರ ಗ್ರಹಿಸಬಲ್ಲದು. ಯಾಕೆಂದರೆ ನಾವು ಬಹಳ ಕಳ್ಕೊಂಡಿದ್ದೇವೆ, ಬಹಳ ಗ್ರಂಥಗಳನ್ನು ಕಳ್ಕೊಂಡಿದ್ದೇವೆ, ಬಹಳ ಒಳ್ಳೆಯ ಗ್ರಂಥಗಳನ್ನು ಕಳ್ಕೊಂಡಿದ್ದೇವೆ.
ಅದರ ಮಧ್ಯದಲ್ಲಿ ದಾಳಿಗಳಾಗಿ ಎಷ್ಟೋ ನಾಶ ಆಗಿದೆ, ಓದುವವರಿಲ್ಲದೆ ಎಷ್ಟೋ ನಾಶ ಆಗಿದೆ. ಕೋಟ್ಯಂಶೋಪಿ ನವರ್ತತೆ ಅಂತಾರೆ. ಆಮೇಲೆ ಅಸಂಗತ ಪ್ರಕ್ಷೇಪಗಳು ಬೇರೆ, ಇಂಟರ್ಪೊಲೇಷನ್, ನಮ್ಮದು ಒಂದಿರಲಿ ಅಂತ ಹಾಕ್ಬಿಡೋದು, ತೀರಾ ಅಸಂಗತವಾಗಿ ಇರುತ್ತೆ. ಭವಿಷ್ಯೋತ್ತರ ಪುರಾಣದಲ್ಲಿ ಟಿಪ್ಪು ಸುಲ್ತಾನ್ ಕಥೆ ಎಲ್ಲ ಬಂದ್ಬಿಡುತ್ತೆ. ಎಷ್ಟು ಇಂಟರ್ಪೊಲೇಷನ್ ಆಗಿರಬೇಕು. ಮುಂದೆ ಕಲಿಯುಗದಲ್ಲಿ ಜನರು ಜನ್ವರಿ ಫರ್ವರಿ ಅಂತ ಹೇಳಿ ಮಾಸಗಳನ್ನು ಹೇಳ್ತಾರೆ. ಅವನು ಯಾರೋ ದಕ್ಷಿಣ ಭಾರತದ, ಉತ್ತರ ಭಾರತದವನು. ದಕ್ಷಿಣ ಭಾರತದವರಾದರೆ ಜನವರಿ ಫೆಬ್ರವರಿ ಅಂತ ಇದ್ರು. ಅವನು ಹಾಗಂದಿಲ್ವಲ್ಲ, ಜನವರಿ ಫರ್ವರಿ ಅಂತ. ಅದು ಉತ್ತರದವರು ಹೇಳೋದು. ಇಂಟರ್ಪೊಲೇಷನ್ ಸಾಕಷ್ಟಾಗಿದೆ. ಹೀಗಾಗಿ ನಮ್ಮ ಮನಸ್ಸು ಏರಬೇಕಾದ ಎತ್ತರವನ್ನು ಏರಲಿಕ್ಕೆ ತೊಂದರೆ ಆಗಿದೆ. ಅದು ಮುಖ್ಯ. ನಾವು ಎಷ್ಟರ ಮಟ್ಟಿಗೆ ಗ್ರಂಥದ ಆಳಕ್ಕೆ ಇಳಿಬಹುದೋ ಅಷ್ಟು ಆಗ್ತಾ ಇಲ್ಲ. ಯಾಕೆ ಅಂದರೆ ಇವುಗಳೆಲ್ಲ ತೊಂದರೆ ಮಾಡ್ತಾ ಇರೋದ್ರಿಂದ. ಅದರಿಂದ ಗ್ರಂಥದ ಈ ಮಹತ್ವ ನಿಜವಾಗಿಯೂ ಅರ್ಥ ಆಗಬೇಕು ಅಂದರೆ ನಾವಿನ್ನೆಷ್ಟು ಹಾದಿ ಕ್ರಮಿಸಬೇಕು. ಆದರೆ ನಮ್ಮ ಅನುಭವಕ್ಕೆ ಬರುತ್ತೆ. ಮಹಾಭಾರತಕ್ಕೆ ಇವತ್ತು ನಾಲ್ಕರ್ಥ ಅಂತೂ ಹೇಳಬಹುದು ನಮ್ಮ ಪ್ರಜ್ಞೆಯ ಮಿತಿಯಲ್ಲಿ, ನಮಗೆ ಸಿಕ್ಕಿರುವ ಬೇರೆ ಬೇರೆ ಗ್ರಂಥಗಳ ಹಿನ್ನೆಲೆಯಲ್ಲಿ. ವಿಷ್ಣು ಸಹಸ್ರನಾಮಕ್ಕೆ ಹದಿನೈದರಿಂದ ಇಪ್ಪತ್ತು ಅರ್ಥವನ್ನು ಹೇಳಬಹುದು. ಹೀಗೆ ಇದೆ. ಅದರಿಂದ ವೇದಕ್ಕೆ ಮೂರು ಅರ್ಥ ಇದೆ, ಅದನ್ನು ನಾವಿವತ್ತು ಹೇಳಬಹುದು. ವೇದಕ್ಕೆ ಮೂರು ಅರ್ಥಗಳನ್ನು ಸುಲಭವಾಗಿ ಹೇಳಬಹುದು. ಮಹಾಭಾರತದ ಪ್ರತಿಯೊಂದು ಶ್ಲೋಕಕ್ಕೆ ಮೂರು ನಾಲ್ಕು ಅರ್ಥಗಳನ್ನು ಹೇಳಬಹುದು. ವಿಷ್ಣು ಸಹಸ್ರನಾಮಕ್ಕೆ ಇಪ್ಪತ್ತು ಅರ್ಥವನ್ನು ನೋಡಬಹುದು. ನಾವು ಆ ಆ ಒಂದು ಮಟ್ಟದಲ್ಲಿ ಇದ್ದೇವೆ. ಚೆನ್ನಾಗಿ ಓದಿದರೆ ಹೇಳಲಿಕ್ಕೆ ಸಾಧ್ಯ ಇದೆ. ಇದು ಮಹಾಭಾರತದ ಮಹತ್ವ. ಮಹಾಭಾರತದಲ್ಲಿ ಸಾರ ಎನಿಸಿದ ಗೀತೆ ಮತ್ತು ವಿಷ್ಣು ಸಹಸ್ರನಾಮದ ಮಹತ್ವ. ಈ ಮನ್ವಾದಿ ಅಂತ ಒಂದು ನೋಡಿದೆವು ಮಾತು, ಮನಃಶಾಸ್ತ್ರದ ಹಿನ್ನೆಲೆಯಲ್ಲಿ ಮಹಾಭಾರತವನ್ನು ನಾವು ನೋಡ್ತೇವೆ ಅಂತ. ಆ ಮನಃಶಾಸ್ತ್ರದ ಸಾರ ಗೀತೆ. ಉಪರಿಚರ ಆದಿ ದೇವರ ಮಹಿಮೆಯನ್ನು ಹೇಳುತ್ತೆ, ಅದರ ಒಂದು ಕ್ರೀಮು ವಿಷ್ಣುಸಹಸ್ರನಾಮ. ಹೀಗೆ ಜ್ಞೇಯಂ ಪಾಠ್ಯಂ ಚ ತದ್ವಯಂ ಅಂತ. ಭಾರತಂ ಸರ್ವಶಾಸ್ತ್ರೇಷು ಭಾರತೇ ಗೀತಿಕಾ ವರ ವಿಷ್ಣು ಸಹಸ್ರನಾಮಾಪಿ ನಿರಂತರ ಶತಾರ್ಥಕಂ ಅಂತ.
ಎಲ್ಲ ಶಾಸ್ತ್ರಗಳಲ್ಲಿ ಭಾರತ ಮಿಗಿಲು. ಯಾಕೆ ಅಂದರೆ ಎಲ್ಲ ಶಾಸ್ತ್ರಗಳಲ್ಲಿ ಥಿಯರಿ ಇದೆ. ಹಾಗೆ ಬಾಳಿದವರು ಯಾರಾದರೂ ಇದ್ದಾರಾ? ಹಾಗೆ ಬಾಳಬೇಕಾದ್ರೆ ಏನೆಲ್ಲ ತೊಂದರೆಗಳು ಹೊರಗಡೆಯಿಂದ ಬರ್ತವೆ, ಒಳಗಡೆಯಿಂದ ಬರ್ತವೆ. ಹೊರಗಡೆಯ ಒಳಗಡೆಯ ತೊಂದರೆಗಳನ್ನೆಲ್ಲ ಸಹಿಸಿ ಹೇಗೆ ದೊಡ್ಡವರಾಗೋದು, ಅದನ್ನು ನಮಗೆ ತೋರಿಸಿಕೊಟ್ಟದ್ದು ಮಹಾಭಾರತ. ಹೀಗಾಗಿ ಎಲ್ಲ ಶಾಸ್ತ್ರಗಳಲ್ಲಿ ಕ್ವಿಂಟ್ ಎಸೆನ್ಸ್ ಯಾವುದು ಅಂತಂದರೆ ಮಹಾಭಾರತ. ಮಹಾಭಾರತದಲ್ಲಿಯೂ ಎರಡು ಸಾರ ಇದೆ, ಒಂದು ವಿಷ್ಣುಸಹಸ್ರನಾಮ, ಇನ್ನೊಂದು ಭಗವದ್ಗೀತೆ ಅಂತ. ವಿಷ್ಣೋ ಸಹಸ್ರನಾಮ. ಹೀಗೆ ನಾರಾಯಣನ ನಾಮವನ್ನು, ಲಕ್ಷ ಗುಣಗಳನ್ನು ಹೇಳುವಂತಹ ವಿಷ್ಣುಸಹಸ್ರನಾಮ. ದೇವರು ಗುಣದಿಂದ ಪೂರ್ಣ, ಪೂರ್ಣಂ ಅದಹ ಅಂತ ಹೇಳ್ತೇವಲ್ಲ, ಅದಹ ಮೂಲ ರೂಪವೂ ಪೂರ್ಣ, ಅವತಾರ ರೂಪವೆನಿಸಿದ ಕೃಷ್ಣ, ರಾಮ, ವೇದವ್ಯಾಸ ಇವುಗಳೆಲ್ಲವೂ ಪೂರ್ಣ. ಪೂರ್ಣಂ ಅದಹ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ ಅನ್ನುವ ಮಂತ್ರ, ಯಜುರ್ವೇದದ ಮಂತ್ರ. ಅದಕ್ಕೆ ಯಜುರ್ವೇದದಲ್ಲೇ ಇರುವ ವಿವರಣೆಯನ್ನು ನಾನು ಹೇಳಿದ್ದು. ಹೀಗಾಗಿ ಈ ದೇವರ ಗುಣಪೂರ್ಣತೆ, ಲಕ್ಷ ಗುಣಗಳಿಂದ ದೇವರು ಏನು ಕೂಡಿದ್ದಾನೆ ಅಂತ ಅನುಸಂಧಾನ ಇದೆ. ಇದನ್ನು ಮಾಡ್ತಾ ಹೋಗೋದು. ನಮ್ಮಲ್ಲಿ ಆ ಗುಣಗಳು ಬರಲಿಕ್ಕೆ ಸಾಧ್ಯ. ನಮ್ಮ ತಂದೆಯಲ್ಲಿಯೋ ತಾಯಿಯಲ್ಲಿಯೋ ಆ ಗುಣಗಳನ್ನು ಗುರುತಿಸಿದರೆ ನಮಗಾ ಗುಣ ಬರುತ್ತಲ್ವ, ಅವರ ಅಭ್ಯಾಸ ಸ್ವಭಾವ ನಮ್ಮದಾಗತ್ತೆ. ಹಾಗೆ ದೇವರಲ್ಲಿರುವ ಗುಣಗಳನ್ನು ಗುರುತಿಸಿ ಅನುಸಂಧಾನ ಮಾಡ್ತಾ ಇದ್ದರೆ ನಮ್ಮಲ್ಲಿ ಆ ಗುಣ ಮೂಡ್ತಾ ಹೋಗುತ್ತೆ. ಅದಕ್ಕೆ ಅದನ್ನೇ ಉಪಾಸನೆ ಅಂತ ಕರೆಯೋದು. ಹೀಗಾಗಿ ವಿಷ್ಣುಸಹಸ್ರನಾಮ ಅನ್ನೋದು ಉಪರಿಚರಾದಿ ಅನ್ನೋದರ ಸಾರ ಆಗತ್ತೆ. ಭಾಗವತ ರಚನೆ ಆಗಿದ್ದು ಯಾಕೆ ಅಂದರೆ ಮಹಾಭಾರತದಲ್ಲಿ ಮುಳುಗಿದವ.